ಯಾಕಮ್ಮ, ಏನಾಯ್ತಮ್ಮ? ಯಾಕೆ ಅಳ್ತಾ ಇದೀಯಾ? ನೀನೆಂದ್ರೂ ನಿಮ್ಮ ಅವನು ಬಾಯಿಗೆ ಬಂದಾಗ ಮಾತಾಡ್ತಾರಪ್ಪ. ಯಾಕ್ರೇಕ ಅಮ್ಮನ ಬೈದಂತೆ?
ಬಾವಾ, ನಾನು ಹೇಳ್ತೀನಿ. ನಾನು ರಕ್ಷಾ ಆಟ ಆಡ್ತಾ ಇದ್ರಿ, ಅದಕ್ಕೆ ಅಜ್ಜಿ ಬೈದ್ರು ಅಷ್ಟೇ. ನಾವೇನು ಬೈದಿಲ್ಲ ಮವ. ಆಮೇಕ ಅಜ್ಜಿ ಹೇಳಿದ್ದು ಮನೆಗೆ ದುಡ್ಡೆಲ್ಲ ನಿಮ್ಗೆ ಕೊಟ್ಬಿಡ್ಬೇಕಂತೆ.
ಏ ಅತ್ತೆ ಹೇಳಿದ್ದು ನನ್ನ ಮಗನ ಮನೆಗೆ ದುಡಿತಾವನಲ್ಲ, ಎಲ್ಲ ಜವಾಬ್ದಾರಿ ನಮ್ಮ ಮಗನಿಗೆ ಕೊಡಬೇಕು ಅಂತ ಹೇಳಿದ್ರು. ಮನೆಗೆ ಭಾಗ ಕೊಡ್ರಿ, ನಿಮ್ಮ ಗಂಡ್ಮಕ್ಳು ಯಾರೂ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಅಪ್ಪನು ನಾನು ಯಾವುದು ಸಂಪಾದನೆ ಮಾಡಿಲ್ಲ, ನನ್ನ ಹೆಂಡತಿಗೆ ಯಾರೋ ದಾನ ಮಾಡಿರೋದು ಅಂತ ಹೇಳಿ ಹಿಂಗೆ ಮಾತು ಬೆಳೀತು ಅಷ್ಟೇ ರೀ, ನಾವ್ಯಾರೂ ಬೈದಿಲ್ಲ. ವಿನಯ, ಅವಳ ಮಾತಿಗೆ ನಂಬೇಡಪ್ಪ, ನಂಬೇಡ ನೀನು. ಬೇಕಾ ಹುಡುಗನ್ ಕರ್ಕೊಂಡು ಒಳಕ್ಕೆ ಹೋಗು, ಹೋಗು ಒಳಕ್ಕೆ. ಅಳ್ಬೇಡ ಸುಮ್ಮನೆ ಇರಮ್ಮ, ಅಳ್ಬೇಡ ಸುಮ್ಮನೆ ಇರು. ಮಾವನೇ ನಿನ್ನ ಒಬ್ಬನೇ ಬೈತಾನ, ಎಲ್ಲಾರನ್ನೂ ಬೈತಾನೆ. ಅಪ್ಪನ ಕುಡ್ಬಿಟ್ಟು ಬಂದ್ರೆ ಮನೆಗೆ ಎಲ್ಲಾರನ್ನೂ ಬೈಯೋದೆ, ಏನು ಮಾಡೋಕ್ಕಾಗಲ್ಲ. ಒಬ್ಬೊಬ್ರು ಬುದ್ಧಿ ಒಂದೊಂಥರ ಇರ್ತೈತೆ. ಹಂಗತ್ರ ನಾನು ಎಲ್ಲರ ಕೈಲೂ ಬೈಸ್ಕೊಂಡು ಇಲ್ಲೇ ಇರಬೇಕು ಅಂತ ಹೇಳ್ತೀಯನಾ? ಹಾಂ, ಬೈಸ್ಕೊಂಡು ಇಲ್ಲೇ ಇರ್ಬೇಕಾ? ನಡಿಯಾ ನಡಿ, ನಮ್ಮ ಮನೆಗೆ ಹೋಗೋಣ. ನಮ್ಗೇನು ಮನೆ ಇಲ್ಲ, ಜಮೀನಿಲ್ಲ, ಏನಿಲ್ಲ. ನಡಿಯಾ ಮನೆಗೆ ಹೋಗೋಣ ನಾವು. ಇಲ್ಲೇನೋ ಕೆಲಸ ನಿಂಕ? ಅಲ್ಲ, ಎಷ್ಟು ಕಷ್ಟ ಬಿದ್ದು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದೀನಿ ನಾನು ಬೆಂಗ್ಳೂರ್ಕ, ಅಲ್ಲಿಂದ ಇಲ್ಲಿಕ. ಇವಾಗ ತಿರ್ಗಾ ಇಲ್ಲಿ ಕೆಲಸ ಬಿಟ್ಬಿಟ್ಟು ಹಳ್ಳಿಗೆ ಹಾಕ್ಸ್ಕೊಂಡ್ರೆ ಆಗ್ತಾರ? ಆಗಲ್ಲಮ್ಮ, ಆಗಲ್ಲ. ನೀನು ಅಕ್ಕನ ಮನೆಗಿದ್ದಲ್ಲ, ಇಲ್ಲಿಗೇನು ಬಂದಿದ್ದು? ಅಲ್ಲೇ ಆರಾಮಾಗಿರ್ಬೋದಾಗಿತ್ತಲ್ಲ. ಯಾಕೋ ಯಾಕ ಅವಳಿಗೇನು ಇವತ್ತು ಒಂದು ರೂಪಾಯಿ ಖರ್ಚು ಮಾಡಿದ್ಯಾ ನೀನು? ನಮ್ಮ ಅಕ್ಕನ ಒಂದು ಅರ್ಶಿನ ಕುಂಕುಮ ಕೊಟ್ಟಿದ್ಯಾ ಯಾವ್ದನ ಹಬ್ಬಕ್ಕ? ಹಾಂ, ನಿಮ್ಮ ಅಕ್ಕನ ಮನೆಗೆ ನಾನ್ಯಾಕ ಇರಬೇಕು? ಎಂತ ಮಾತು ಹೇಳ್ತಾ ಇದೀಯಾ? ಮಗನ್ ನೀನು ನಿನ್ನ ಮನೆಗೆ ಇರ್ಬೇಕಾಗಿರೋದು, ಅವಳ ಮನೆಗೆಲ್ಲ ನಾನು ಇರ್ಬೇಕಾಗಿರೋದು. ನಾನ್ಯಾಕ ಹೋಗ್ಲಿ ಅವಳ ಮನೆಕ? ಕೇಳ ನಿಮ್ಮ ಅತ್ತೆನ ಭಾಗ. ನಿನ್ ಗಂಡು ಮಕ್ಳವ್ರ ಇರೋ ಮೂರು ಜನ ಹೆಣ್ಮಕ್ಳಿಗೂ ಭಾಗ ಇಕ್ಕತಾಳ್ತಾನೆ, ಕೇಳು. ನೀವೇ ಸಪ್ರೇಟ್ ಆಗಿರ್ರಿ. ನಾನು ಹೋಗ್ಬೇಕಂತೆ ಮಗಳ ಮನೆಕ? ನಾಚಿಕೆ ಆಗಲ್ಲ ಮನೆ ಮಗನಾಗಿ ನಿನ್ಕಿಂತ ಮಾತಾಡಕ್ಕೆ? ಏನಮ್ಮ, ಇನ್ನೂ ಒಂದು ಐದು ಹತ್ತು ತಿಂಗಳಾಗಿಲ್ಲ ಮದುವೆ ಆಗಿ, ಯಾವಾಗೆ ಭಾಗ ಕೇಳು ಅಂತಂದ್ರೆ ಅದೆಂಗ ಮಾತೈತೆ? ಹಾಂ, ಅದೆಂಗಾತೈತೆ? ಆಗಲ್ಲಮ್ಮ, ನಾನ್ಯಾಕೆ ಭಾಗ ಕೇಳಲಿ? ಇವ್ರು ಹೆಂಗಾಗಿ ಬದುಕೋ ಗತಿ ನಂಗೇನು ಬಂದಿಲ್ಲಮ್ಮ. ಸಂಪಾದನೆ ಮಾಡ್ತೀನಿ, ನನ್ನ ಹೆಂಡ್ತಿನ ಸಾಕೋ ಹೋಗ್ತೆ ನನ್ಗೈತೆ, ನಾನ್ಯಾಕಮ್ಮ ಕೇಳಲಿ? ಹಾಂ, ಇದೊಳ್ಳೆ ಚೆನ್ನಾಗಿ ಹೇಳ್ತಾ ಇದೆಯಲ್ಲಮ್ಮ. ಹಂಗಾದ್ರೆ ಈ ಮನೆ ವ್ಯವಹಾರ ಎಲ್ಲ ನೀನೇ ತಗೊಳ, ನೀನೇ ತಕೋ. ನಮ್ಮ ಮುದ್ಕನ್ಕ್ಯಾಕೆ ಬಿಟ್ಟಿರೋದು? ನೋಡಮ್ಮ, ನಾನು ಕೆಲ್ಸಕ್ಕೆ ಹೋಗೋನು. ಇವಾಗ ಏನೋ ಬೇಸಿಗೆ ರಜೆಗಳು ಅಂತ ಫ್ಯಾಕ್ಟ್ರಿ ಹತ್ರಕ್ಕೆ ಹೋಗಿ ಓಡಾಡ್ಕೊಂಡ್ ಬರ್ತಾ ಇದ್ದೀನಿ. ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತೀನಿ. ಎಲ್ಲ ವ್ಯವಹಾರ ನನ್ನ ಕೈಲಿ ನೋಡ್ಕೊಳಕ್ಕಾಗಲ್ಲ. ಸ್ಕೂಲಾಗೂ ಒದ್ದಾಡ್ಬಿಟ್ಟು ಬಂದು ಇಲ್ಲಿ ವ್ಯವಹಾರ ನೋಡ್ಕೊಳೋದಂದ್ರೆ ಸುಮ್ಮನೆ ನೀನು? ಹಾಂ, ಯಾರು ಹೋಗಮ್ಮ ತಲೆನೋವು ನನ್ಗೆ ಯಾಕೆ ಬೇಕು? ನಾನು ಆರಾಮಾಗಿದ್ದೀನಿ. ಏನೋ ಒಂದು ಸ್ವಲ್ಪ ಅಮೌಂಟ್ ಶಾರ್ಟೇಜ್ ಬಂತಂದ್ರೆ ಅದನ್ನ ತೆಗೆದು ಇದಕ್ಕೆ, ಇದನ್ನ ತೆಗೆದು ಅದಕ್ಕೆ ಅಡ್ಜಸ್ಟ್ ಮಾಡಬೇಕು. ನನ್ನ ಕೈಲಿ ಆಗಲ್ಲಮ್ಮ. ನಾನೇನಿದ್ರು ಸಂಬಳ ತಗೊಳೋದು ಅಷ್ಟೇ ಕಲ್ತಿರೋದು, ವ್ಯವಹಾರಗಳೆಲ್ಲ ಮಾಡಕ್ ಬರಲ್ಲ. ಏನಮ್ಮ ದೊಡ್ಡ ದೊಡ್ಡ ಬಿಸ್ನೆಸ್ಗಳಂದ್ರೆ ಏನು ಅನ್ಕೊಂಡಿದ್ಯಮ್ಮ ನೀನು? ಹಾಂ, ನೀನು ಊರಾಗ ಸಾವಿರ ಐನೂರು ಬಡ್ಡಿ ಕೊಟ್ಟಂಗೆ ಅನ್ಕೊಂಡಿದ್ಯಾ ಇಲ್ಲಿ ವ್ಯವಹಾರಗಳು? ನಡಿ, ನಿನ್ನ ಊರಿಗೆ ಬಿಟ್ಬಿಟ್ಟು ಬರ್ತೀನಿ ನಡಿ. ಆ ಮನೆಯೆಲ್ಲ ಒಂಚೂರು ಕ್ಲೀನ್ ಮಾಡಿಸ್ಬಿಟ್ಟು ಊರಾಗಿರಿ ಅಂತ ನಡಿ. ಒಂದೆರಡು ದಿವಸ ಆರಾಮಾಗಿ ಯಾವಾಗ ಹೋಗಿ ಬಂದು ನೋಡ್ಕೊಂಬತ್ತೀರಿ. ನಾನು ಊರಾಗ ಏನು ಬೇಕೋ ಅದೆಲ್ಲ ರೇಷನ್ ಎಲ್ಲ ತಂದಾಕ್ಬಿಟ್ಟು ನೋಡ್ಕೊಂಬತ್ತೀನಿ ನಡಿ. ಇಲ್ಲಿರೋದು ಬೇಡ, ಅಲ್ಲಿರೋದು ಬೇಡ, ನೀನು ಊರಾಗ ಆರಾಮಾಗಿರಿಯ ನಡಿ. ಮುಂಚೆನೇ ಹೇಳ್ತಾ ಇದ್ದಲ್ಲ, ಅಯ್ಯೋ ನಿನ್ ಜೊತೆ ಊರಿಗೆ ತಿರ್ಗಕ್ಕಾಗಲ್ಲಪ್ಪ, ನಾನು ಒಂದ್ ಹತ್ರ ಇರಬೇಕು ಅಂತ. ಇವಾಗ ಅಂತ ಟೈಮ್ ಬಂದೈತೆ ನಡಿ.
ಅಲ್ಲ, ದುಡ್ಡಿನ ವ್ಯವಹಾರ ತಲೆ ಕಟ್ಕೊ ಅನ್ನೋದು ಈಸಿ, ಅದನ್ನ ಮೇಂಟೈನ್ ಮಾಡೋದು ಕಷ್ಟನಮ್ಮ. ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿರೋದು, ಅವ್ರಿಗೆಲ್ಲ ತಿಂಗಳು ಬಂತಂದ್ರೆ ಪೇಮೆಂಟ್ ಕೊಡಬೇಕು. ಎಷ್ಟು ರಿಸ್ಕ್ ಐತೆ ಗೊತ್ತಾ? ನೀನೇನು ಈಸಿಯಾಗಿ ಹೇಳ್ಬಿಡ್ತೀಯ, ಎಲ್ಲ ಜವಾಬ್ದಾರಿ ತೆಗೆದು ತಲೆ ಮೇಲೆ ಹಾಕು ಅಂತ. ನನ್ನ ಕೈಲಾಗಲ್ಲಮ್ಮ ಅವೆಲ್ಲ ಮೇಂಟೈನ್ ಮಾಡೋಕ್ಕೆ. ನಾನು ಈ ಮನೆ ಅಳಿನಾಗೆ ಆರಾಮಾಗಿದ್ದೀನಿ ಅಷ್ಟೇ. ಬಂದಿದ್ದ ಸಂಬಳ ನಿಂಗೂ ಅರ್ಧ ಕೊಡ್ತಾ ಇದ್ದೀನಿ, ಇಲ್ಲಿ ಮನೆಗೆ ಅರ್ಧ. ಅದು ಬೇಡ ಅಂತ ಹೇಳ್ತಾಳೆ ನಮ್ಮ ಮತ್ತೆ. ಎಲ್ಲ ಬ್ಯಾಂಕ್ ಹಾಕಪ್ಪ, ನಾಳೆ ಬೆಳಗ್ಗೆ ನೀವಿಬ್ಬರಿಗೂ ಏನಕ್ಕನ ಬೇಕಾಗ್ತೈತೆ ಅಂತ. ಇವಾಗ ಮುಂದಿನ ತಿಂಗಳಿಂದ ನಾನು ಬ್ಯಾಂಕ್ ಹಾಕ್ತಾ ಇದ್ದೀನಿ. ನಡಿ, ಊರಾಗ ಬಿಟ್ಬಿಟ್ಟು ಬರ್ತೀನಿ ನಡಿ, ಆರಾಮಾಗಿರಿ ಅಂತ ಅಲ್ಲೇ. ಇವಾಗ ಇದಕ್ಕಿದ್ದಂಗೆ ಸಂಗೀತಕ್ಕನ ಮನೆಯಿಂದ ಬಟ್ಟೆ ಹಾಕಿಲ್ಲ ಯಾಕೆ ಎತ್ಕೊಂಬಂದಿರೋದು ನೀನು? ಏನಾಯ್ತಲ್ಲಿ? ಆರಾಮಾಗಿದ್ದಲ್ಲ ಅಲ್ಲೇ? ಅಲ್ಲ, ನಾನು ಅವಳಿಗೂ ಬೇಡ ನಿಂಗೂ ಬೇಡ, ಎಲ್ಲ ನಾವು ಹೋಗಿ ವೃದ್ಧಾಶ್ರಮಕ್ಕೆ ಸೇರ್ಕೊಂತೀನಪ್ಪ. ಯಾಕೆ ಬೇಕು? ಅವಳಿಗೂ ತೊಂದ್ರೆನೆ, ನನ್ನಿಂದ ನಿಂಗೂ ತೊಂದ್ರೆನೆ. ನೋಡಿ ಹೇಳ್ತಾ ಇದೆಯಲ್ಲ ಊರಾಗ ಕರ್ಕೊಂಡು ಹೋಗಿ ಬಿಡ್ತೀನಿ ಅಂತ. ಅಮ್ಮ ಇಲ್ಲೇ ಇರಮ್ಮ ಅನ್ನೋ ಬಾಯಿ ಮಾತೇ ಇಲ್ಲ ನಿಂಕ. ಅಮ್ಮ, ನಾನು ನಿನ್ನನ್ನ ಬುದ್ಧಿ ಬಂದಾಗಿಂದ ನೋಡ್ತಾ ಇದ್ದೀನಿ, ನೀನ್ ಬುದ್ಧಿ ಏನು ಅಂತ. ಇಲ್ಲೆಲ್ಲ ಹೊಂದ್ಕೊಂಡಿರೋ ಶಕ್ತಿ ನಿನಗಿಲ್ಲ ಆಯ್ತಾ? ರೇಖಾ ಅವರಪ್ಪನು ಒಂದ್ ದಿವಸನೂ ಕುಡಿದಿರ ಇರಲ್ಲ. ಕುಡ್ದಾಗ ಒಂದು ಮಾತಾಡ್ತಾನೆ, ಚೆನ್ನಾಗಿದ್ದಾಗ ಒಂದ್ ಮಾತು ಮಾತಾಡ್ತಾನೆ. ಕುಡ್ದಾಗ ಮಾತಾಡಿರ್ತಾನಲ್ಲ, ಅದು ಚೆನ್ನಾಗಿರುವಾಗ ಒಂದು ಜ್ಞಾಪಕ ಇರಲ್ಲ, ಮಾಮೂಲಿನೇ ಮಾತಾಡ್ತಾ ಇರ್ತಾನೆ. ಅಂತವನ ಹತ್ರ ಏನ್ ಬಡ್ಕೊಳೋದು ನಾವು? ಏನಮ್ಮ ಬಡ್ಕೊಳೋದು? ನಿನ್ನಂಗೆ ನಾನು ಜಗಳಕ್ಕೆ ನಿಂತ್ಕೊಳಕತ್ತೈತಾ? ಇದು ಸಂಸಾರನಮ್ಮ, ಸಂಸಾರ ಏಳು ಬೀಳು ಜಗಳ ಸಮಾಧಾನ ಎಲ್ಲ ಇದ್ದಿದ್ದೆ ನೋಡಮ್ಮ. ಎಲ್ಲದಕ್ಕೂ ಹೊಂದ್ಕೊಂಡಿರ್ತೀನಿ ಅನ್ನಂಗಿದ್ರೆ ಇಲ್ಲಿರು, ಇಲ್ಲ ಅಂತಂದ್ರೆ ನೀನು ಎಲ್ಲಿರ್ತೀನಿ ಅಂತ ಹೇಳಿದ್ರು ನಾನು ಅಲ್ಲೇ ಎಲ್ಲ ಸೌಲಭ್ಯ ಮಾಡ್ಕೊಡ್ತೀನಿ. ನಾನು ನನ್ನ ಹೆಂಡ್ತಿನ ಬಿಟ್ಟು ಬರಲ್ಲ. ಯಾಕಂತಂದ್ರೆ ರೇಖಾ ಇಷ್ಟಪಟ್ಟು ಮದುವೆ ಆಗಿದ್ದೀನಿ ನಾನು. ರೇಖಾನ್ ಬಿಡಕ್ಕೆ ನಂಗೆ ಇಷ್ಟ ಇಲ್ಲ. ಅಲ್ಲಿಗೆ ನನಗಿಂತಲೂ ನಿಂಗೆ ಕಟ್ಕೊಂಡಿರೋ ಹೆಂಡ್ತಿನೇ ಹೆಚ್ಚಾಗ್ಬಿಟ್ಲಲ್ಲ. ನಾನು ಬೇಕಾಗಿಲ್ಲ ನಿಂಗೆ, ಬೇಕಾಗಿಲ್ಲ. ಕಟ್ಕೊಂಡಿರೋ ಹೆಂಡ್ತಿನೇ ಹೆಚ್ಚು ನಿಂಗೆ. ಅಮ್ಮ ನೀನು ಬೇಕು, ನೀನು ಬೇಡ ಅಂತ ನಾನು ಹೇಳಿಲ್ಲ. ರೇಖಾನೂ ಬೇಕು ನನಗೆ. ಇವಾಗ ನಾನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಇನ್ನೂ ಒಂದು ವರ್ಷ ಆಗಿಲ್ಲ, ತಿರ್ಗಾ ಬೇರೆ ಕಡೆ ಟ್ರಾನ್ಸ್ಫರ್ ಅಂತಂದ್ರೆ ಅವ್ರು ಗಲಾಟೆ ಮಾಡ್ತಾರೆ. ನಾನು ಊ ನಾನು ರೇಖಾ ಊರಿಗೆ ಬಂದು ಊರಿಂದ ನಾನು ಇಲ್ಲಿಗೆ ಟ್ರಾವೆಲ್ ಮಾಡೋಕ್ಕಾಗ್ತೈತಾ? ಹಾಂ ಹೇಳು, ನೀನು ಹೇಳು, ಅರ್ಥ ಮಾಡ್ಕೊ. ಇಲ್ಲಿ ಬೆಂಗಳೂರು ಸಿಟಿ ಒಳಗೆ ಹತ್ತು ಹನ್ನೆರಡು ಸಾವಿರ ಬಾಡಿಗೆ ಕಟ್ಟಿದ್ದು ಒಳ್ಳೆ ಮನೆ ಸಿಗಲ್ಲ. ಏನಕ್ಕಮ್ಮ ಏನು ಅರ್ಥ ಇಲ್ದಿರ ಮಾತಾಡ್ತಾ ಇದೀಯ ನೀನು? ಏನಪ್ಪ ವಿನಯ್, ಏನು ಮಾಡ್ತಾ ಇದ್ದೀರಮ್ಮ? ಅಯ್ಯೋ, ಮಾವನೇನೋ ಕುಡ್ಬಿಟ್ಟು ಬಂದು ಏನೋ ಒಂದು ಮಾತಂದ್ರಂತೆ, ಅದಕ್ಕೆ ನಮ್ಮಮ್ಮ ಬೇಜಾರು ಮಾಡ್ಕೊಂಡಿದಾರತ್ತೆ. ಅಯ್ಯೋ, ಅವ್ರ ಮಾತಿಗೆಲ್ಲ ಬೇಜಾರು ಮಾಡ್ಕೊಂಡ್ರೆ ಆಯ್ತಮ್ಮ. ಅವ್ರದ್ದು ಯಾವಾಗಲೂ ಇದ್ದಿದ್ದೆ ರಾಮಾಯಣ. ಅದೇನೋ ಹೇಳ್ತಾರಲ್ಲ, ದಿನ ಸಾಯೋರ್ಗೆ ಅಳೋರು ಯಾರು ಅಂತ. ನಾವಂತೂ ಕಿವಿಗೆ ಹಾಕೋಣಲ್ಲಮ್ಮ ಅಪ್ಪನ ಮಾತುಗಳನ್ನ. ಕುಡ್ದಾಗ ಒಂದು ಜ್ಞಾನ, ಕುಡಿದಿದ್ದಾಗ ಒಂದು ಜ್ಞಾನ. ಅವ್ರ ಮಾತುಗಳು ಯಾಕೆ ನೀವು ತಲೆಗೆ ಹಾಕಂತೀರಮ್ಮ? ಆರಾಮಾಗಿರ್ರಿ, ತಿನ್ಕೊಂಡು ಉಣ್ಕೊಂಡು. ಅಯ್ಯೋ, ಒಳ್ಳೆ ಓರ್ ನೀವು. ಇಲ್ಲ ಅಂತಂದ್ರೆ ನನ್ನ ಜೊತೆಗೆ ಆರಾಮಾಗಿ ಫ್ಯಾಕ್ಟ್ರಿಗೆ ಬನ್ರಿ, ಅಲ್ಲೆಲ್ಲ ಜನ ಇರ್ತಾರೆ, ಮಾತಾಡ್ಸ್ಕೊಂಡು ಓಡಾಡ್ಕೊಂಡು ಆರಾಮಾಗಿರ್ಬೋದು. ನಾನು ಹುಟ್ಟಿದಾನೆ ತಾಯಿನ ಕಳ್ಕೊಂಬಿಟ್ಟೆ. ನೀವು ಬಂದಾಗಿಂದ ನೀವೇನೇನೋ ನನ್ನ ತಾಯಿ ಅಂತ ಅನಿಸ್ತೈತೆ. ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂತೀರಾ? ಹಾಂ, ಬೇಜಾರು ಮಾಡ್ಕೊಂಬಿಟ್ರಿ. ಒಂದೆರಡು ದಿವಸ ಅಡ್ಜಸ್ಟ್ ಆಗೋತೀರಾ ಅದಕ್ಕೂ. ಏನು ಬೇಜಾರು ಮಾಡ್ಕೊಂಬಿಟ್ರಿ. ನಡೀರಿ, ನಾಳೆಯಿಂದ ನನ್ನ ಜೊತೆಗೆ ಫ್ಯಾಕ್ಟ್ರಿಗೆ ನಡೀರಿ, ಓಡಾಡ್ಕೊಂಡಿರೋಣ ಆರಾಮಾಗಿ. ಕಲಾವತಿ ಅಮ್ಮ, ನನ್ನನ್ನು ಕ್ಷಮಿಸ್ಬಿಡಮ್ಮ. ಅಯ್ಯೋ, ನಾನೇನು ಯಾಕಮ್ಮ ಕಲಾವತಿ ಅಮ್ಮ ಅಂತೀರಾ? ಕಲಾವತಿ ಅಂತ ಕೂಗ್ರಿ, ಅಷ್ಟೇ ಸಾಕು ನಂಕ. ಕಲಾವತಿ, ನನ್ನನ್ನು ಕ್ಷಮಿಸ್ಬಿಡಮ್ಮ. ಯಾಕಮ್ಮ ಕ್ಷಮಿಸಂತ ತಪ್ಪು ನೀವೇನು ಮಾಡಿದ್ರಿ? ಹಾಂ, <laughs> ಏನು ಮಾಡಿದ್ರಿ? ಇನ್ನು ನಮ್ಮ ಯಜಮಾನ್ರು ಬೈದ್ರಾ? ಅಯ್ಯೋ, ನಾವು ಬೈಯೋದಕ್ಕಿನ್ನ ಇಲ್ಲ, ಬೈದ್ರು ಅಷ್ಟೇ, ಉಗಿದ್ರು ಅಷ್ಟೇ, ಒಡೆದ್ರು ಅಷ್ಟೇ. ಆಯಪ್ಪನ ಕಲ್ತಿರೋ ಬುದ್ಧಿ ಬಿಡಲ್ಲ ಬಿಡಮ್ಮ. ನೀವು ಆರಾಮಾಗಿ ಇಲ್ಲ ಇದು ಬಿಡ್ರಮ್ಮ. ನಿಮ್ಮ ಅಕ್ಕನವಳಲ್ಲ ದ್ಯಾವಮ್ಮನ, ಅವರ ಬೀಗರು.
ಅಖಿಲ ಅವ್ರ ಮಗಳು ಸಂಗೀತ ಅವ್ರ ಮನೆಗೆ ಹೋಗ್ತೀನಮ್ಮ. ಆ ಹುಡುಗಿನೂ ಪಾಪ ಎಳೆ ಮಗುನ ಹಾಕೊಂಡು ಏನು ಮಾಡ್ತಾಳೆ? ಇಷ್ಟು ದಿನದಿಂದ ಅವ್ರ ಮನೆಗೆ ಇದ್ದಿದ್ದು ನಾನು. ಆ, ಏನೋ ನನ್ನ ಮಗನ ನೋಡಬೇಕು, ಸೊಸೆ ನೋಡಬೇಕು, ನಿಮ್ಮೆಲ್ಲರನ್ನೂ ನೋಡಬೇಕು ಅನಿಸ್ತು, ಅದಕ್ಕೆ ಬನ್ನಮ್ಮ. ಆಯ್ತಲ್ಲ, ಒಂದು ಎರಡು ದಿವಸ ಆಯ್ತು ಬಂದು, ಸಾಕು, ಓದ್ತೀನಮ್ಮ. ಪಾಪ ಅವರು ತೋಟದಾಗಿರೋದು, ಆ ಹುಡುಗಿ ಮಗುನ ಹಾಕೊಂಡು ಏನು ಕೆಲಸ ಮಾಡ್ತಾಳಮ್ಮ? ಓದ್ತೀನಿ, ನಾನು ಅಲ್ಲೇ ಇರ್ತೀನಿ. ಓ, ವಿಜಯ್ ಅವ್ರ ಅಕ್ಕನಾ? ಹ್ಞೂನಮ್ಮ, ವಿಜಯ್ ಅವ್ರ ಅಕ್ಕನೇ. ರೇಖಾ, ರೇಖಾ, ಅತ್ತೆ ಕರೆದ್ರಲ್ಲ? ರೇಖಾ, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು. ಅಯ್ಯೋ, ಏನು ತಪ್ಪಾಯ್ತತ್ತೆ? ಯಾಕೆ ಹಿಂಗೆ ಕೇಳ್ತಾ ಇದ್ದೀರಾ? ಹಾಂ, ನನ್ನ ತಾಯಿ ಇದ್ದಂಗೆ ಇಲ್ಲ, ನಮ್ಮ ಅಮ್ಮನ ಬೇರೆ ನೀವು ಬೇರೆನಾ? ಹಾಂ, ಯಾಕೆ ಹಂಗೆ ಕೇಳ್ತಾ ಇದ್ದೀರಾ? ನನಗೇನು ಬೇಜಾರಿಲ್ಲ ಅತ್ತೆ. ಏನಾಯ್ತು? ನೀವೇನಾದರೂ ಅಂದ್ರ ನನ್ನನ್ನು? ಏನು ಅಂದಿಲ್ಲಲ್ಲ. ಏನೋ ಕ್ಷಮೆ ಕೇಳಬೇಕು ಅಂತ ಅನಿಸ್ತಮ್ಮ, ಅದಕ್ಕೆ ಕೇಳ್ತಾ ಇದ್ದೀನಿ. ಬ್ಯಾಗ್ ಎತ್ಕೊಂಡ್ ಹೋಗಮ್ಮ, ನಾನು ಊರಿಗೆ ಹೋಗ್ಬೇಕು. ಎಲ್ಲಿಗೂ ಹೋಗೋದು ಬೇಡ ಅತ್ತೆ, ನೀವಿಲ್ಲೇ ಆರಾಮಾಗಿರ್ರಿ. ಇಲ್ಲಮ್ಮ ಇಲ್ಲ, ನಾನು ಹೋಗ್ಬೇಕು. ಸಂಗೀತ ಪಾಪ ಎಳೆ ಮಗು, ತೋಟದಾಗಿರೋದು, ಒಬ್ಳೇ ಇರ್ತಾಳೆ. ಓದ್ತೀನಮ್ಮ ನಾನು, ಹೋಗಿ ಜೊತೆಗಿರ್ತೀನಿ. ಅಯ್ಯೋ, ಇನ್ನೊಂದೆರಡು ದಿವಸ ಇರಮ್ಮ, ಹೋಗಿ ಅಂತೆ. ಇಲ್ಲಮ್ಮ, ಇಲ್ಲ ಇಲ್ಲ, ನಾನು ಅಲ್ಲಿರೋದ ಮೇಲೂ ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇರ್ಲಮ್ಮ, ಹಿಂಗೆ ಇರಲಿ. ನಿಮ್ಮ ಪ್ರೀತಿ ವಿಶ್ವಾಸ ಕಳ್ಕೊಳಕ ನಂಗೆ ಇಷ್ಟ ಇಲ್ಲಮ್ಮ. ಏನೋ ತಪ್ಪಾಗಿ ಮಾತಾಡ್ಬಿಟ್ನೆ ರೇಖಾ ಹತ್ರ. ರೇಖಾ, ಏನು ಬೇಜಾರು ಮಾಡ್ಕೊಂಬೇಡಮ್ಮ. ಅತ್ತೆ, ನಾನು ಆವಾಗೇನೆ ಹೇಳ್ದೆ ನಂಗೇನು ಬೇಜಾರಿಲ್ಲ, ನೀವು ಇಲ್ಲೇ ಇರ್ರಿ ಅತ್ತೆ ಅಂತ. ನಮ್ಮಪ್ಪ ಕುಡ್ಬಿಟ್ಟು ಬಂದು ಮಾತಾಡ್ತಾರೆ ಅಂತ ಬೇಜಾರಾಯ್ತಾ? ಹಂಗೇನಿಲ್ಲಮ್ಮ, ಹಂಗೇನಿಲ್ಲ. ಬ್ಯಾಗ್ ಎತ್ಕೊಂಬ ಹೋಗಮ್ಮ, ಬ್ಯಾಗ್ ಎತ್ಕೊಂಬ ಹೋಗಮ್ಮ. ನಂಗೇನು ಬೇಜಾರಿಲ್ಲ ಹೋಗಮ್ಮ, ನಾನು ಆವಾಗ ಹೋಗಿ ಬರ್ತಾ ಇರ್ತೀನಿ. ರೇಖಾ ಹೋಗು, ಬ್ಯಾಗ್ ತಗೊಂಬ ಹೋಗು. ಹಂಗೆ ಬಂದರೆ ಹಂಗೆ ಓದ್ತಾ ಇದ್ದೀರಿ, ಇನ್ನೂ ಒಂದು ಹದಿನೈದು ದಿವಸ ಇರ್ಬೋದಾಗಿತ್ತಲ್ಲ. ಇಲ್ಲಮ್ಮ, ನಂಗೇನೋ ಮನ್ಸಲ್ಲ ಸಂಗೀತ ಅವ್ರ ಮನೆಗೆ ಐತೆ, ಮಗುನ ಹಾಕೊಂಡು ಏನು ಮಾಡ್ಕೊಂಡ್ಲೋ ಏನೋ ಅಂತ. ಪಾಪ ಆ ಹುಡುಗಿನೂ ಒಬ್ಳೆ ತೋಟದಾಗಿರೋದು. ಆ ತಂಗಿ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತಾಳೆ, ಇನ್ನೊಂದು ಹುಡುಗಿ ಐತೆ. ಆ ಹುಡುಗಿ ಕಾಲೇಜು ಕಾಲೇಜ್ ಇಲ್ಲ ಅಂದ್ರೆ ಫ್ರೆಂಡುಗಳು ಅತ್ತ ಇತ್ತ ಸುತ್ತಾಡಕ್ಕೆ ಹೊರಟೋಗ್ಬಿಡ್ತಾಳೆ. ಒಬ್ಬಳೇ ಇರಬೇಕು. ಯಾಕಮ್ಮ ಇವಾಗ ಕಾಲ ಬೇರೆ ಸರಿಯಿಲ್ಲ. ಹ್ಞೂನಮ್ಮ, ಅದೇನೋ ನಿಜನೇ, ಕಾಲ ಸರಿಯಿಲ್ಲ. ಅಮ್ಮ, ಊರಿಗೆ ಬಿಟ್ಬಿಟ್ಟು ಬರಲಾ ಇಲ್ಲ ಸಂಗೀತಕ್ಕ ಅವ್ರ ಮನೆಗೆ ಇರ್ತೀರಾ? ಇಲ್ಲಪ್ಪ, ಸಂಗೀತ ಮನೆಗೆ ಇರ್ತೀನಿ ನಾನು.